ನಮಸ್ಕಾರ ವೀಕ್ಷಕರೇ, C nine KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಕುಂಚವಾರಂ ಗ್ರಾಮ ಪಂಚಾಯತ್ ಕೆರೆ ಹೂಳೆತ್ತುವ ಕಾಮಗಾರಿಯಲ್ಲಿ ಇಂದು ಮೂರು ನೂರ ಐವತ್ತೆಂಟು ಜನ ಕೂಲಿಕಾರರು ಕೆಲಸ ನಿರ್ವಹಿಸುತ್ತಿರುವ ಸ್ಥಳಕ್ಕೆ ಕಲಬುರಗಿ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಭಂವರ್ ಸಿಂಗ್ ಮೀನಾ ಅವರು ಕಾಮಗಾರಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸ್ವೀಪ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು ಮತ್ತು ಪ್ರತಿಜ್ಞಾ ವಿಧಿ ಬೋಧಿಸಲಾಯಿತು. ಈ ಸಮಯದಲ್ಲಿ ಕಲಬುರಗಿ ವೃತ್ತದ ಮಾನ್ಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಸುಮೀತ್ ಕುಮಾರ್ ಪಾಟೀಲ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶಂಕರ ರಾಠೋಡ್, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಮೊಹಮ್ಮದ್ ಮುನೀರ್, ಸಹಾಯಕ ನಿರ್ದೇಶಕರಾದ ಶಿವಶಂಕರಯ್ಯ, ತಾಲೂಕಾ ಯೋಜನಾಧಿಕಾರಿಗಳಾದ ಮಲ್ಲಿಕಾರ್ಜುನ್ ಕಟ್ಟಿಮನಿ, ಪಿಡಿಒ ದಶರಥ್ ಪಾತ್ರೆ, ತಾಲೂಕಾ ಐಇಸಿ ಸಂಯೋಜಕರಾದ ಭೀಮಾಶಂಕರ್, ತಾಂತ್ರಿಕ ಸಂಯೋಜಕರಾದ ಅನಿಲ್ ರಾಠೋಡ್, ತಾಂತ್ರಿಕ ಸಹಾಯಕ ಶ್ರೀಕಾಂತ್, ಲೆಕ್ಕ ಶಾಖೆಯ ಅಂಬರೀಶ್, ಮಲ್ಲೇಶಂ, ಜನಾರ್ದನ್, ಎನ್ಆರ್ಎಲ್ಎಂನ ಬಸವರಾಜ್, ಅಂಬಿಕಾ ಸೇರಿದಂತೆ ಇನ್ನಿತರರು ಇದ್ದರು. ವರದಿಗಾರರು ನಾಗರಾಜ ಪಾಟೀಲ್, ಚಿಂಚೋಳಿ.
ಕೇಳಿ ಅವ್ರಿಗೆ ಏನು ಅನ್ಕೂಲ ಆಗುತ್ತೆ? ಎಲ್ಲಿ ಮಾಡ್ಸ್ಕೊಳ್ಳೋಣ, ಎಲ್ಲಿ ನಿಂತ್ಕೊಳ್ಳಿ. ಅವ್ರು ಕೇಳಿ ಅವ್ರಿಗೆ ಏನು ಅನುಕೂಲ ಆಗುತ್ತೆ? ಅವ್ರು ಪಾಪ ಜೊತೆ ನಿಂತ್ಕೋಬೇಕು.
ಅಲ್ಲ, ಹಾಕಿದ್ದ ಹಾಕಿದ್ದ ಸರ್.